ನಮಸ್ಕಾರ, ನಾನು Gajanana Shetty, ಕುವೆಂಪು ಶತಮಾನೋತ್ಸವ ಉನ್ನತೀಕರಿಸಿದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಲೆಪದವು, ಶಕ್ತಿನಗರ, ಇಲ್ಲಿಯ ಜಿ ಪಿ ಟಿ ಶಿಕ್ಷಕನ ಕೆಲಸ ಮಾಡ್ತಾ ಇದ್ದೇನೆ. ನಾವು ಕನ್ನಡ ವರ್ಣಮಾಲೆಯ ಸಲುವಾಗಿ ಹಾಗೂ ಎಫ್ ಎಲ್ ಎಂ ವಿದ್ಯಾರ್ಥಿಗಳಿಗಾಗಿ ಒಂದು ಮಾಡೆಲ್ ಮಾಡಿದ್ದೇನೆ. ಇದು ಹೇಗಿದೆ ಅಂತಂದರೆ, ಕನ್ನಡದ ನಲವತ್ತೊಂಬತ್ತು ಅಕ್ಷರಗಳನ್ನು ಇಲ್ಲಿ ಸೆಟ್ ಮಾಡಿದ್ದೇವೆ. ಅದೇ ರೀತಿ ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು, ಇದರಲ್ಲಿ ಯಾವ ಯಾವ ವಿಭಾಗಗಳು ಬರುತ್ತೆ ಅದರ ಸಂಖ್ಯೆಯನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದೇವೆ. ಅದರಂತೆ ಇಲ್ಲಿ ಕೆಲವು ಸ್ಲೈಡ್ಗಳನ್ನು ಮಾಡಿಕೊಂಡಿದ್ದೇವೆ ಮಕ್ಕಳಿಗೆ ಸುಲಭವಾಗಿ ತಲುಪುವಂತೆ. ಉದಾಹರಣೆಗೆ ಸ್ವರಗಳು, ಈ ರೀತಿ ಸ್ವರಗಳೆನ್ನುವಂತೆ ಸ್ಲೈಡ್ ಏನಿದೆ ಇದನ್ನು ಇಲ್ಲಿ ಜೋಡಿಸಿದ್ರೆ ಮಕ್ಕಳಿಗೆ ಸ್ವರಗಳು ಯಾವುದು ಅಂತ ಸುಲಭವಾಗಿ ಅರ್ಥ ಮಾಡ್ಕೊಳ್ತಾರೆ. ಅದರಂತೆ ದೀರ್ಘ ಸ್ವರಗಳು ಸುಲಭವಾಗಿ ಗುರ್ತು ಮಾಡ್ಕೋಬಹುದು. ಆ, ಇ, ಉ, ರು, ಎ, I, O. ಅವುಗಳ ಸಂಖ್ಯೆ ಕೂಡ ಮಕ್ಕಳು ಅವರ ತರಗತಿಯಲ್ಲಿ ಕೂಡ ಈ ಚಟುವಟಿಕೆಗಳನ್ನು ಮಾಡಬಹುದು. ಅದರಂತೆ ಹ್ರಸ್ವ ಸ್ವರಗಳು, ಆಮೇಲೆ ವ್ಯಂಜನಗಳು, ವ್ಯಂಜನ ಕದಿಂದ ಲವರೆಗೆ ವ್ಯಂಜನಗಳ ಸಂಖ್ಯೆ ಮಕ್ಕಳು ಸುಲಭವಾಗಿ ಗುರುತು ಮಾಡಬಹುದು. ಅದೇ ರೀತಿ ವರ್ಗೀಯ ವ್ಯಂಜನಗಳು ಕದಿಂದ ಮವರೆಗೆ ಇಲ್ಲಿ ನೋಡ್ಬೋದು. ಅವರ್ಗೀಯ ವ್ಯಂಜ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಿದೆ? ಇಪ್ಪತ್ತೈದು. ಮಕ್ಕಳು ಇದನ್ನ ಲೆಕ್ಕ ಮಾಡ್ತಾರೆ. ಅದೇ ರೀತಿ ಅವರ್ಗೀಯ ವ್ಯಂಜನಗಳು ಯದಿಂದ ಲವರೆಗೆ. ಹಾಗೆ ಮಹಾಪ್ರಾಣಾಕ್ಷರಗಳು, ಅಲ್ಪ ಪ್ರಾಣಾಕ್ಷರಗಳು, ಆಮೇಲೆ ಯೋಗವಾಹಗಳು ಅಮ್ ಮತ್ತು ಅಹ, ಅನುಸ್ವಾರ ಮತ್ತು ವಿಸರ್ಗ. ಅದೇ ರೀತಿ ಅನುನಾಸಿಕಗಳು ಯಾವುದು ಅಂತ ಹೇಳಿ ಮಕ್ಕಳಿಗೆ ಸುಲಭವಾಗಿ ಸುಲಭವಾಗಿ ಮಕ್ಕಳು ಗುರುತು ಮಾಡಲಿಕ್ಕೆ ಇಂತಹ ಕಲಿಕೋಪಕರಣಗಳು ಸುಲಭವಾಗಿ ಅರ್ಥ ಮಾಡಿಸಬಹುದು ಹೇಳುವಂಥದ್ದು ನನ್ನ ಅಭಿಪ್ರಾಯ. ಧನ್ಯವಾದಗಳು.